ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತು ಡೇಟ್ ಬಂದು ನವೆಂಬರ್ ಟ್ವೆಂಟಿ ನೈನ್ತ್. ಸೊ ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಆಕ್ಚುಲಿ ನೈಟ್ ಕೂಡ ಮಲ್ಗೋದು ಲೇಟ್ ಆಯ್ತು. ನೈಟ್ ಒಂದು ಕಾಲಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾಕಂದ್ರೆ ನಿನ್ನೆ ಇಡೀ ದಿವಸ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ವಿನು ಬಂದಿದ್ದಾನೆ ಅಂತ ಹೇಳಿದ್ನಲ್ವಾ, ಸೊ ಅವನು ಉಡುಪಿನಲ್ಲಿ ರೂಮಲ್ಲಿ ಎಲ್ಲೋ ಉಳ್ಕೊಂಡಿದ್ದಾನೆ, ಅಂದ್ರೆ ರೂಮ್ ಮಾಡ್ಕೊಂಡು. ನಾನು ನೋಡಿಲ್ಲ, ಹೋಟೆಲ್ ಹೇಳ್ದ. ಸೊ ಅಲ್ಲಿ ಉಳ್ಕೊಂಡಿದ್ದಾನೆ. ಸೊ ಹ್ಮ್ ಆಕ್ಚುಲಿ ನಿನ್ನೆ ಮಧ್ಯಾಹ್ನ ನಾವು ಭೇಟಿಯಾಗಿ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಎಲ್ಲ ನೋಡ್ಕೊಂಡು, ಅಂದ್ರೆ ಪೂರ್ತಿ ಪಾರ್ಕ್ ನೋಡ್ಲಿಲ್ಲ, ಜಸ್ಟ್ ಅಲ್ಲಿ ಕೂತು ಮಾತಾಡಿದ್ದು. ನಾವಿಬ್ರು ಒಂದ್ ಸ್ವಲ್ಪ ಹೊತ್ತು ಕೂತು ಮಾತಾಡೋದಕ್ಕೆ ಅದು ಬೆಸ್ಟ್ ಪ್ಲೇಸ್ ಅಂತ ಅನ್ಕೊಂಡು ಮಾತಾಡಿದ್ವಿ. ಸೊ ಆ vlog ಕೂಡ ಅಪ್ಲೋಡ್ ಆಗಿದೆ, ಇವಾಗ ಚೆಕ್ ಮಾಡಿ, ಅಪ್ಲೋಡ್ ಆಗಿದೆ ಆಲ್ರೆಡಿ ಅಂತ ಅನ್ಕೊಳ್ತೀನಿ. ಸೊ ನನ್ಗೆ ಭೇಟಿ ಮಾಡಿದ ಖುಷಿ ಆಯ್ತು. ಜೊತೆಗೆ ಆ, ಮನ್ಸಲ್ಲಿ ಕೆಲವೊಂದು ಪ್ರಶ್ನೆಗಳು ನನ್ಗೆ, ಇಷ್ಟು ದಿವಸ ನಾನು ಆ, ಏನು ಇಷ್ಟೆಲ್ಲ ಸಫರ್ ಆಗುವಾಗ ಕಾಲ್ಸ್ ಇರ್ಲಿಲ್ಲ, ಏನು ಮೆಸೇಜಸ್ ಇರ್ತಾ ಇರ್ಲಿಲ್ಲ. ಆ ಅಷ್ಟಾಗಿ ಯಾವಾಗ್ಲೂ ಒಂದ್ಸತಿ ಮೆಸೇಜ್ ಮಾಡೋನು, ಅದ್ ಬಿಟ್ರೆ ಕಾಲ್ಗಳು ಇರ್ತಿರ್ಲಿಲ್ಲ. ಎಷ್ಟೋ ದಿವಸಗಳಾಗೋಗಿದೆ. ಈಗ ಸಡನ್ ಆಗಿ ಬಂದು ಭೇಟಿ ಆಗ್ತಿದ್ದಾನೆ ಅಂತ ನನಗೂ ಒಂದ್ ರೀತಿ, ಇಷ್ಟು ದೂರ ಅವ್ನು ಬೆಂಗಳೂರಿಂದ ಬಂದ್ಮೇಲೆ ಇಲ್ಲ ಭೇಟಿ ಮಾಡಲ್ಲ ಅನ್ನಕ್ಕೂ ಆಗಲ್ಲ. ಜೊತೆಗೆ ನಾನು ಮನ್ಸ್ಫೂರ್ತಿ ಅವನ್ನ ಇಷ್ಟಪಟ್ಟಿದ್ದೆ ಅಲ್ವಾ, ಈಗ್ಲೂ ಒಂದ್ ಹೋಪ್ ಇದೆ, ನೋಡೋಣ ಏನಾಗುತ್ತೆ ಅಂತ ನಾನು ಕಾಲಕ್ಕೆ ಬಿಟ್ಬಿಡ್ತೀನಿ. ಬಟ್ ಎನಿವೇಸ್, ಇವಾಗ ನಿನ್ನೆ ಭೇಟಿ ಆದ್ವಿ. ಮತ್ತೆ ಸಂಜೆ ಅವನು ಎಲ್ಲಿ ಉಳ್ಕೊಂಡಿದ್ದಾನೋ ಅಲ್ಲಿಗೆ ಹೋದ. I mean, ನಾವು ಆಟೋದಲ್ಲಿ ಹೋಗುವಾಗ ವಿನು ಅಲ್ಲಿ ಇಳ್ಕೊಂಡ್ಮೇಲೆ, ಅವನ ಪ್ಲೇಸಲ್ಲಿ ಇಳ್ಕೊಂಡ್ಮೇಲೆ ನಾನು ವಾಪಸ್ ಮನೆಗೆ ಬಂದೆ. I really respect Vinu. ಖುಷಿ ಆಯ್ತು, ಒಳ್ಳೆ ರೀತಿನಲ್ಲಿ ನಿನ್ನೆ ನಮ್ಮ ಒಂದು ಕಾನ್ವರ್ಸೇಷನ್ಸ್ ಇತ್ತು. ಸೊ ನಿನ್ನೆ ಅವನು ಯಾವ ರೀತಿ ನನ್ನ ಜೊತೆ ನಿನ್ನೆ ನಡ್ಕೊಂಡ, ಯಾವ ರೀತಿ ಮಾತಾಡ್ದ, ಅದೆಲ್ಲದಕ್ಕೂ ರೆಸ್ಪೆಕ್ಟ್ ಇದೆ. ಹಾಗಂತ ಹೇಳಿ ಅವ್ನು ಮಾಡಿದೆಲ್ಲವೂ ಸರಿ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಯಾಕಂದ್ರೆ ಎಷ್ಟೋ ದಿವಸ ನಾನು ಹತ್ಕೊಂಡು ಒಬ್ಳೆ ಸಫರ್ ಆಗುವಾಗ ಏನೋ ಅವ್ನು ಕೇಳಿರ್ಲಿಲ್ಲ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ಸಾಕಷ್ಟು ಕ್ವೆಶನ್ಸ್ಗಳಿದೆ ನನಗೆ ಕೇಳೋದಕ್ಕೆ, ನೋಟ್ ಮಾಡಿ ಇಟ್ಕೊಂಡಿದ್ದೀನಿ ಸಾಕಷ್ಟು ಕ್ವೆಶನ್ಸ್ ಬುಕ್ಕಲ್ಲಿ, ಆ ಸಣ್ಣ ನೋಟ್ಬುಕ್ಕಲ್ಲಿ. ಇವತ್ತೆಲ್ಲ ಕೇಳಬೇಕು, ಕ್ಯೂ ಎನ್ ಎ ಮಾಡೋಣ ಅಂತ ಅನ್ಕೊಳ್ತಾ ಇದೀನಿ. ಲೈವ್ ಆಗಿ ಹೋಗ್ತೀನಾ ಅಥವಾ ವಿಡಿಯೋ ಮಾಡ್ತೀನಾ ಗೊತ್ತಿಲ್ಲ. ಲೈವ್ ಆಗಿ ಹೋಗ್ಬೇಕಂತ ನನಗೆ ಮೈಂಡಲ್ಲಿ ಇದೆ, ಕ್ಯೂ ಎನ್ ಎ ಮಾಡ್ಬೇಕು ವಿನು ಜೊತೆ ಅಂತ. ನೋಡೋಣ ಹೇಗಾಗುತ್ತೆ ಅಂತ. ಇವತ್ತು ಬೆಳಗ್ಗೆ ನಾನು ನಿನ್ನೆ ಕೂಡ ನೈಟು ಬೇಡ ತಪ್ಪಿಸೋದು ಅಂತ ಹೇಳಿ ಲೈವ್ ವಿಡಿಯೋ ಕೂಡ ಫೈವ್ ಮಿನಿಟ್ಸ್ ಮಾಡಿ ವಿನುನ ಭೇಟಿ ಆದೆ ಅಂತ ಲೈವ್ ವಿಡಿಯೋ ಕೂಡ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಇವಾಗ ಎದ್ದು ನಾನು ಸ್ವಲ್ಪ ಎಡಿಟಿಂಗ್ ಇತ್ತು, ಅಪ್ಲೋಡ್ ಎಲ್ಲ ಮಾಡೋದಕ್ಕೆ ಈಗ ಅಪ್ಲೋಡ್ ಹಾಕಿದ್ದೀನಿ. ಆ್ಯಕ್ಚುಲಿ ಎಡಿಟಿಂಗ್ ಸ್ವಲ್ಪ ಇತ್ತು, ಹಾಗಾಗಿ ಎಲ್ಲ ಲೇಟ್ ಆಯ್ತು. ಆಲ್ಮೋಸ್ಟ್ ಟೆನ್ ಎಷ್ಟಾಯ್ತು ಗೊತ್ತಾ ಟೈಮು? ಟೆನ್ ಟೆನ್ ಆಯ್ತು ಇವಾಗ, ಹತ್ತು ಗಂಟೆ ಹತ್ತು ನಿಮಿಷ ಆಯ್ತು ಬೆಳಿಗ್ಗೆ.
ಸೊ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಎಲ್ಲ ಅಲ್ಲಿ ಒಗ್ದಿರೋ ಬಟ್ಟೆ ನಿನ್ನೆ ತನ್ ಒಗ್ದಿದ್ನಲ್ಲ ಅದೆಲ್ಲ ಮಡ್ಸಿಟ್ಟಿದ್ದೀನಿ. ಸೊ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ವಿನು ಕೂಡ ಮೆಸೇಜ್ ಮಾಡಿದ್ದ, I mean ಆಗ್ಲೇ ಕಾಲ್ ಮಾಡಿದ್ದ. ನಾನು ವಿಡಿಯೋ ಎಕ್ಸ್ಪೋರ್ಟ್ ಆಗ್ತಾ ಇತ್ತು, ಕಾಲ್ ಪಿಕ್ ಮಾಡೋಕ್ಕಾಗಿಲ್ಲ, ಮತ್ತೆ ನಾನೇ ಮಾಡಿದೆ. ಹೇಳ್ದೆ ವಿತ್ರ call ex I mean video export ಆಗ್ತೈತಿ ವಿನು ಹೇಳು ಅಂತ. ಬೇಗ ಬಾ ತಿಂಡಿ ತಿನ್ನೋಣ ಅಂತ ಅಂದ. ನಾನು ಬೇಗ ರೆಡಿ ಆಗ್ಬಿಟ್ ಬಾ ತಿಂಡಿ ತಿನ್ನೋಣ ಹೊರಗಡೆ ಅಂತ ಹೇಳ್ದೆ. ಅದಕ್ಕೆ ನಾನು ಹೇಳ್ದೆ, ವಿನು ನನ್ ತಿಂಡಿ ಏನಾದ್ರು ಮಾಡ್ಕೋ, ನಾನು ಸ್ವಲ್ಪ ಲೇಟ್ ಆಗುತ್ತೆ, ಇನ್ನು ವಿಡಿಯೋ ಅಪ್ಲೋಡಿಂಗ್ ಆಗ್ತಾ ಇದೆ ಅಂತೆಲ್ಲ. ಮತ್ತೆ ಈಗ ನಾನು ನಿನ್ನೆ ರಾತ್ರಿ ಮಾಡಿದ್ದ ಅನ್ನ ಎಲ್ಲ ಇದೆ, ಮೊಸರಿದೆ, ಮತ್ತೆ ಸ್ವಲ್ಪ ಗೊಜ್ಜು ಕೂಡ ಇದೆ, ಮುದ್ದೆ ಸ್ವಲ್ಪ ಇತ್ತು, ಅದನ್ನ ಅಂಬ್ಲಿ ಮಾಡ್ಕೊಂಡು ಕುಡಿಬೋದು ಮೊಸರು ಜೊತೆ. ಸೊ ಹೀಗೆ ಅದೆಲ್ಲ ವೇಸ್ಟ್ ಮಾಡಕ್ಕಾಗಲ್ಲ, ಅನ್ನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಸೊ ಹಾಗಾಗಿ ನಾನು ಇಲ್ಲೇ ತಿನ್ಕೊಳ್ತೀನಿ ಇವಾಗ. ಹ್ಮ್ ತಿನ್ನ ಊಟ ಮಾಡುವಂತ ಕೆಲಸ ಇದೆ ಇವಾಗ, ಅದೊಂದು ಮುಗಿಸ್ಕೊಳ್ಬೇಕು ಫಸ್ಟು, ಹಸ್ವಾಗ್ತಿದೆ, ಅದೊಂದು ಮುಗಿಸ್ಕೊಂಡು ಹ್ಮ್ ರೆಡಿಯಾಗಿ ಆ ನೋಡ್ತೀನಿ ಹೊರಡೋದಾ ಏನು ಅಂತ. ಹೊರಡ್ಬೇಕು ನಾವ್ ಆಚೆ ಏನಾದ್ರು ಹೋಗೋದ್ ಪ್ಲಾನ್ ಮಾಡ್ತೀವಾ ಅಥವಾ ವಿನು ಎಲ್ಲಿದ್ದಾನೆ ಅಲ್ಲೇ ಕುತ್ಕೊಂಡು ಕ್ವಶನ್ ಅಂಡ್ ಆನ್ಸರ್ ಸೆಷನ್ ಮಾಡ್ತೀವಾ ಗೊತ್ತಿಲ್ಲ. ಜೊತೆಗೆ ವಿನು ಮೆಂತ್ಯ ಬೇಳೆ ಹುಳಿ ಕೇಳಿದಾನೆ. ನನ್ನ ತಾಯಿ ಮಾಡುವಂತ ಮೆಂತ್ಯ ಬೇಳೆ ಹುಳಿ ತುಂಬಾ ಇಷ್ಟ ಅವನ್ಗೆ. ನನ್ಗೂ ಅದು ಸಣ್ಣ ವಯಸ್ಸಿಂದ ತುಂಬಾ ಇಷ್ಟ. ನಾನು ಅದನ್ನ ಅಮ್ಮ ಹೇಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದಾರೆ, ಕಲ್ತ್ಕೊಂಡು ಮಾಡ್ತಾ ಇದ್ದೆ. ಈ ನಡುವೆ ಎಷ್ಟೋ ದಿವಸ ಆಗಿದೆ ಮಾಡಿ. ಬೇಳೆ ಈ ನಡುವೆ ತಗೊಂಡೇ ಇಲ್ಲ ಮನೆಗೆ, ಬೇಳೆ ತಗೊಂಡು ಇವಾಗ, ಯಾಕಂದ್ರೆ ನಾನು ಅದು ಇದ್ರಲ್ಲೇ ಹ್ಯಾಂಡಲ್ ಮಾಡ್ತಾ ಇದ್ದೆ. ಯಾಕಂದ್ರೆ ಈ ಒಂದು ಎಡಿಟಿಂಗ್ ಇದ್ರಲ್ಲಿ ಸರಿಯಾಗಿ ಅಡುಗೆಗಳು ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಬೇಳೆ ಒಂದು ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡ್ಬೇಕು. ಬೇಳೆ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ, ಕರ್ಬೇವಿದೆ, ಆ ಖಾರದ ಪುಡಿ ಇದೆ, ಎಲ್ಲ ಇದೆ, ಟೊಮೆಟೊ ಇದೆ, ನೋಡೋಣ, ಅಕ್ಕಿ ಇದೆ. ಸೊ ಇವಾಗ ನಾನು ಬೇಳೆ ಒಂದು ಆರ್ಡರ್ ಮಾಡಿ ಮೆಂತ್ಯ ಬೇಳೆ ಹುಳಿ ಈಗಲೇ, ಅಂದ್ರೆ I mean ಊಟ ಎಲ್ಲ ಆದ್ಮೇಲೆ ಇವಾಗ ಮಾಡಿ ಮಧ್ಯಾಹ್ನದ ಊಟಕ್ಕೆ ತಗೊಂಡು ಹೋಗೋದಾ ಅಥವಾ ಸಂಜೆ ಊಟಕ್ಕೆ ಅವನಿಗೆ ಕೊಡೋದಾ ಯೋಚನೆ ಮಾಡ್ತೀನಿ, ಹೇಗಾಗುತ್ತೆ ಹಾಗೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಸ್ನೇಹಿತರೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. Keep watching. So ನಾನು ಇವಾಗ ಫಸ್ಟ್ ತಿಂಡಿ ತಿಂತೀನಿ, ನೋಡೋಣ ಏನಾಗುತ್ತೆ ಅಂತ. I mean ಅನ್ನ ಇದೆ ಇದಿದೆ, ಬನ್ನಿ ಊಟ ಹಾಕೊಳ್ಳೋಣ.
ಹಲೋ.
ಹಲೋ. ಹಲೋ ಮುದ್ದು.
ಹ್ಞೂ ಹೇಳು ಮುದ್ದು. ಹಾಂ ಹೇಳು ಬಂಗಾರ.
ವಾಶ್ರೂಮಲ್ಲಿ ಇದ್ದೀನಿ.
ಹಾಂ ಸರಿ, ನಾನು ಇಲ್ಲಿ ಎಕ್ಸ್ಪೋರ್ಟ್ ಹಾಕಿದ್ದೆ, ಅದಕ್ಕೆ ಕಟ್ ಮಾಡಿದೆ. ಮಾಡ್ತೀನಿ ಇರು, ನಾನು ಸ್ವಲ್ಪ ಈಗ ವೀಡಿಯೋ ಅಪ್ಲೋಡ್ ಮಾಡಬೇಕು.
ಆಯ್ತು.
ಹ್ಞೂ ಮಾಡ್ತೀನಿ, ಅದು ರೀಚಾರ್ಜ್ ಬೇರೆ ಆಗಿದೆ, ಅದಕ್ಕೆ ವಾಯ್ಸ್ ಕಾಲ್ ಮಾಡಿದ್ದೀನಿ, ಮಾಡ್ಕೊಳ್ಬೇಕು, ಆಮೇಲೆ ಮಾಡ್ತೀನಿ ಇರು ಮುದ್ದು.
ಆಯ್ತು, ನೀನು ಬೇಗ ರೆಡಿ ಆಗ್ಬಿಟ್ಟು ಬಾ ಹಂಗಾರೆ, ತಿಂಡಿ ತಿನ್ನೋಣ ಈ ಕಡೆನೆ. ರೆಡಿ.
ಹ್ಞೂ ನಿನ್ಗೆ ಹಸ್ವಾರೆ ತಿಂದಿರು ಬಂಗಾರ, ನಾನು ಸ್ವಲ್ಪ ಲೇಟ್ ಆಗುತ್ತೆ. ಫಸ್ಟ್ ತಿಂದಿರು ಏನಾರು ಒಂದು ಸ್ವಲ್ಪ. ಹಾಂ ಆರಾಮಾಗಿ ತಿನ್ನು, ನಾನು ಸ್ವಲ್ಪ ಲೇಟ್ ಆಗುತ್ತೆ ಇನ್ನೂ.
ಆಯ್ತಾಯ್ತು, ಬಾ ಬಾಯ್.
ನಾನು ಇಷ್ಟೊತ್ತವರೆಗೂ ಎಡಿಟ್ ಮಾಡಿ ಎಲ್ಲ ಈಗ ಅಪ್ಲೋಡ್ ಹಾಕಬೇಕು, ಎಕ್ಸ್ಪೋರ್ಟ್ ಎಲ್ಲ ಆಗಿದೆ.
ಹ್ಮ್. ಹ್ಮ್.
ತಿನ್ನು ಆಯಿತಾ, ನಾನು ಮಾಡ್ತೀನಿ ಮತ್ತೆ. ಹ್ಞೂ ಹ್ಞೂ.
ಆಯ್ತು.
ಹಲೋ.
ಹಲೋ, ಏನು ಮಾಡ್ತಿದ್ದೆ ಮುದ್ದು?
ಹೇಳ ಬಂಗಾರಿ. ಏನಿಲ್ಲ ಬಂಗಾರಿ, ಅದ್ ಬಟ್ಟೆ ಒಂದ್ ಸ್ವಲ್ಪ ಮಡಚಿಡ್ತಾ ಇದ್ದೆ.
ಹ್ಞೂ ಆಯ್ತು, ನಾನು ಇಲ್ಲಿ ಕಿಟಕಿ ತೆಗಿತೀನಿ. ನಾನು ಇವಾಗ ವೀಡಿಯೋ ಒಂದು ಅಪ್ಲೋಡ್ ಆಗ್ತಾಯಿದೆ. ಏನು ಗೊತ್ತಾ, ನಾನು ಇವಾಗ ಸ್ವಲ್ಪ ನೆನ್ನೆದು ಮುದ್ದೆ ಅರ್ಧ ಮುದ್ದೆ ಇದೆ, ಮೊಸರು ಜೊತೆ ಕಿವುಚಿ ಅದೊಂದು ಸರಿ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಜೊತೆ ಹಾಗೆ ಇಂಟ್ರಡಕ್ಷನ್ ವೀಡಿಯೋ ಒಂದು ಮಾಡಿಕೊಂಡೆ ವ್ಲಾಗ್ಗೆ.
ಹ್ಮ್ ಹ್ಮ್
ಮತ್ತು ರೈಸನ್ನು ಮಿಕ್ಕಿರೋ ಚೂರಿದೆ, ಗೊಜ್ಜು ಮಾಡಿದ್ನಲ್ಲ ಅದು ಮಿಕ್ಕಿದೆ, ಅದೆಲ್ಲ ತಿನ್ಕೊಳ್ತೀನಿ ಬಂಗಾರ, ವೇಸ್ಟ್ ಮಾಡಬಾರ್ದು ಅನ್ನ ಯಾವಾಗ್ಲೂ.
ಹ್ಮ್
ಅದೆಲ್ಲ ತಿಂತೀನಿ.
ಹ್ಮ್.
ಮತ್ತು ಮಧ್ಯಾಹ್ನಕ್ಕೆ ನಿಮಗೆ ಮೆಂತ್ಯ ಬೇಳೆ ಹುಳಿ ಮತ್ತು ಅನ್ನನೂ ಮಾಡಿಕೊಂಡು ಒಟ್ಟಿಗೆ ಬರಲ್ಲ, ಸುಮ್ಮನೆ ಬರೋದು ಹೋಗೋದೆಲ್ಲ ಲೇಟ್ ಆಗುತ್ತೆ.
ಆಯ್ತು, ಹಂಗೆ ಮಾಡು ಬಂಗಾರಿ.
ಹ್ಞೂ ಅದೇ ಬೆಸ್ಟು. ಅಲ್ಲಿ ಬಂದು ಆಮೇಲೆ ಹಾಗೆ ನಾವು ಅಲ್ಲೊಂದು ಸ್ವಲ್ಪ ಕೂತು ಮಾತಾಡೋಕ್ಕೂ ಆಗುತ್ತೆ ನನಗೆ, ಅಲ್ವಾ?
ಹ್ಮ್ ಹ್ಮ್ ಆಯ್ತು.
ಸರಿ ಬಂಗಾರ, ನಾನು ಫಸ್ಟ್ ಇವಾಗ ತಿಂತೀನಿ, ಹಸಿವಾಗ್ತಿದೆ.
ಓಕೆ, ಆಯ್ತು.
ನೀನೇನು ತಿಂತೀಯ?
ನಾನು ಹೋಗ್ಬಿಟ್ಟು ಇಡ್ಲಿ ತಿಂತೀನಿ ಬಿಡು ನಾನು.
ಹ್ಞೂ ತಿನ್ನು. ನಾನು ಇದು ನಿನ್ನೆದು ಅದು ವೇಸ್ಟ್ ಮಾಡೋದು ಬೇಡ, ತಿಂತೀನಿ.
ಹ್ಮ್
ತಿಂದ್ಬಿಟ್ಟು ಆಮೇಲೆ ಮಧ್ಯಾಹ್ನಕ್ಕೆ ಚೆನ್ನಾಗಿ ಊಟ ಇರುತ್ತಲ್ಲ. ಇವಾಗ ಬೇಳೆ ಎಲ್ಲ ಆರ್ಡ್ರ್ ಮಾಡ್ಕೊಳ್ತೀನಿ ಫಸ್ಟು, ಬರುತ್ತೆ.
ಹ್ಮ್.
ಮತ್ತು ನಾನು ತಿಂದ್ಬಿಟ್ಟು ಅದನ್ನು ಮಾಡಿಕೊಂಡು ಮತ್ತೆ ಒಟ್ಟಿಗೆ ತಿನ್ನೋಣ ಆಮೇಲೆ ಮಧ್ಯಾಹ್ನಕ್ಕೆ.
ಆಯ್ತು ಬಂಗಾರಿ. ಆಯ್ತಾಯ್ತು ಬಂಗಾರಿ, ಬಾ.
ನಿಂಗೇನು ಅನಿಸ್ತು? ಹಾಗೆ ಬೆಸ್ಟ್ ಅಲ್ವಾ?
ನಂಗ್ ಅದೇ ಬೆಸ್ಟ್ ಬಾ, ಸುಮ್ನೆ ಆರಾಮಾಗಿ ನೀನ್ ಎಂಟು ಗಂಟೆ ತನಕ ಇಲ್ಲೇ ಇರ್ತೀಯ ಸುಮ್ನೆ. ನೋಡೋಣ, ಅದಕ್ಕೆ ಹೇಳಿದ್ನಲ್ಲ ಒಂದ್ ಮೂವಿಗಾದ್ರೂ ಹೋಗ್ ಬರೋಣ ಅಂತ ಹೇಳಿದ್ದೀನಿ, ಬಾ ನೀನು.
ಹಾಂ, ಆಮೇಲೆ
ಊಟ ಮಾಡ್ಬಿಟ್ಟು ಹೋಗೋಣ ಬರುತ್ತೆ.
ಅದೇ ಇದೆಲ್ಲ ಮುಗ್ ಕೆಲಸಗಳು ಮುಗಿಸ್ಕೊಂಬಿಟ್ರೆ ಒಳ್ಳೇದಲ್ಲ ಬಂಗಾರ. ಅಲ್ಲಿ ಇವಾಗಲೇ ಹೋದರೆ, ಹಾಂ ಈಗಲೇ ಹೋದರೆ ಮತ್ತೆ ಆಮೇಲೆ ಬಂದೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಅದೇ ಅದೇ ಅದಕ್ಕೆ ನಾನು ಹೇಳ್ತೇನೆ. ಹ್ಮ್, ಊಟ ಮಾಡ್ಕೊಂಬಾ ಊಟ. ಅದೇ ಅದೇ ನೀನ್ ಮಾಡ್ಕೊಂಬಾ, ಊಟ ಮಾಡ್ಬಿಟ್ಟೆ ಹೋಗೋಣ ಅದ್ರ ಮೂವಿಗೆ. ನೋಡೋಣ ಎಷ್ಟು ಗಂಟೆಗೆ ಏನಾಗುತ್ತೆ.
ಹ್ಞೂ ಆಯಿತು ಬಂಗಾರ, ಆಯಿತು.
ಆಯ್ತು ಬಂಗಾರ.
Okay okay, Tata.
Tata.
ಸ್ನೇಹಿತರೆ, ನೈಟು ಒಂದಿಷ್ಟು ಪಾತ್ರೆ ಇತ್ತು, ತೊಳೆದಿರಲಿಲ್ಲ, ಜಾಸ್ತಿ ಏನಿಲ್ಲ. ಇದು ಮುದ್ದೆ ಪಾತ್ರೆ, ಮುದ್ದೆ ಅದ್ ನೆನಿಲಿ ಅಂತ ಹಂಗೆ ಬಿಟ್ಟಿದ್ದೆ, ನಿನ್ನೆ ಮುದ್ದೆ ಮಾಡಿದ್ನಲ್ಲ, ಮಿಕ್ಕಿರೋದು ಒಂದಿನ ಇಷ್ಟಿದೆ. ಇದನ್ನ ಕಿವುಚ್ಬಿಟ್ಟು ಮೊಸರು ಹಾಕೊಂಡು ಅದೊಂದು ರೆಡಿ ಮಾಡ್ಕೊಳ್ತೀನಿ ಇವಾಗ. ಜೊತೆಗೆ ಇಲ್ಲೊಂದು ಸ್ವಲ್ಪ ನಿನ್ನೆ ಮಾಡಿದ್ನಲ್ವಾ ಗೊಜ್ಜು ಇದಿದೆ, I mean ಟೊಮೆಟೊದು, ಈರುಳ್ಳಿ ಟೊಮೆಟೊ ಅನ್ನ ಒಂದ್ ಸ್ವಲ್ಪ ಇದೆ. ಸೊ ಹಾಗಾಗಿ ಇದಿಷ್ಟು ನಂಗೆ ಇವಾಗ ತಿನ್ನಕ್ಕಾಗತ್ತೆ. ಇವಾಗ ಮೊಸರು ತೆಕ್ಕೊಂಡು ಫ್ರಿಜ್ಜಲ್ಲಿ ನಾನು ಫಸ್ಟು ರಾಗಿ ಮುದ್ದೆ ಜೊತೆ ಮಿಕ್ಸ್ ಮಾಡ್ಕೊಂಡು ಚೂರು ಉಪ್ಪು ಹಾಕಿ ಎಲ್ಲ ರೆಡಿ ಮಾಡ್ಕೊತೀನಿ. ವಿನುಗ್ ಫೋನ್ ಮಾಡಿ ಹೇಳ್ತೀನಿ, ತಿಂಡಿ ನನ್ಗೇನು ಬೇಡ, ಆಚೆ ಇಲ್ಲೇ ಎಷ್ಟೊಂದಿದೆ ತಿಂತೀನಿ, ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಬಿಡ್ತೀನಿ, ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀನಿ. ಆಯ್ತಾ? ನೋಡೋಣ ಏನಾಗುತ್ತೆ ಅಂತ. Keep watching. So ಈಗ ಇಲ್ಲಿ ಹಾಕೊಳ್ಳೋಣ ಫಸ್ಟ್. ಎಸ್ ಸ್ನೇಹಿತರೆ, ನಾನು ಆಕ್ಚುಲಿ ಫಸ್ಟ್ ವಿನುಗ್ ಫೋನ್ ಮಾಡಿ, ವಿನು ಏನಾದ್ರು ತಿನ್ಬಿಡು ಪುಟ್ಟ, ನೀನಲ್ಲಿ ತಿನ್ಬಿಡು ಬಂಗಾರ, ನಾನು ಇಲ್ಲಿ ಮುದ್ದೆ ಇತ್ತಲ್ಲ ನಾನು ತಿನ್ಕೊಳ್ತೀನಿ, ನೀನ್ ತಿಂದಿರು, ಮತ್ ಮೆಂತ್ಯ ಬೇಳೆ ಹುಳಿ ಕೇಳ್ದೆ ಅಲ್ವಾ, ನಾನು ಅದನ್ನು ಮಾಡ್ಕೊಂಡು ಬರ್ತೀನಿ ಒಟ್ಟಿಗೆ, ಆಮೇಲೆ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ದೆ. ಅದಕ್ಕೆ ಆಯ್ತು ಹಾಗೆ ಮಾಡು ಬೆಸ್ಟು, ನೋಡೋಣ ಮೂವಿಗ್ ಬೇರೆ ಹೋಗ್ಬೇಕಲ್ಲ, ಹೋಗೋಣ ಅನ್ಕೊಂಡಿದೀವಲ್ಲ ಅಂತ ಅವನು ಹೇಳ್ದ. ಆಯ್ತು ಆದಷ್ಟು ಬೇಗ ಎಲ್ಲ ಮುಗಿಸ್ಕೊಳ್ತೀನಿ ಅಂತ ಅಂದೆ ನಾನು. ನೋಡೋಣ ಏನಾಗುತ್ತೆ. ಇದಾದ್ಮೇಲೆ ಅಶ್ವದ್ದು ಕೂಡ ಮೆಸೇಜ್ ಬರ್ತಿತ್ತು, ಅವಳು ನಂದು ವಿಡಿಯೋ ಎಲ್ಲ ನೋಡಿದಾಳೆ, ನನ್ನ ಬೆಸ್ಟ್ ಫ್ರೆಂಡು, ಲೈವ್ ವಿಡಿಯೋ ಎಲ್ಲ ನೋಡ್ದೆ ಅಂತಂದು, ಏನಾಯ್ತು ನಂಗೆ ಫೋನ್ ಮಾಡಿ ತಿಳಿಸು, ಅವಳು ಕಾಯ್ತಾ ಇರ್ತಾಳೆ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನನ್ಗೆ ಎಮೋಷನಲಿ ಸಪೋರ್ಟಿವ್ ಆಗಿರೋದೇ ನನ್ನ ಫ್ರೆಂಡು ಅಶು. ಸೊ ಫಸ್ಟ್ ಅವಳಿಗೂ ಫೋನ್ ಮಾಡಿ ಮಾತಾಡೋಣ ಅಂತ ಹೇಳಿ ಫೋನ್ ಮಾಡಿ ಮಾತಾಡ್ದೆ, ಹೇಳ್ದೆ ಈ ತರ ಎಲ್ಲ ಅಂತ. ಅದಕ್ಕೆ ಆ, ಮಾಮೂಲಿ ಚೆನ್ನಾಗಿ ನಾವು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀವಿ ಯಾವಾಗ್ಲೂ ಮಾತಾಡಿ. ನಾನು ನಿಂಗೆ ಎಲ್ಲ ಹೇಳ್ತೀನಿ ಪುಟ್ಟಿ, ಮತ್ತೆ ಫೋನ್ ಮಾಡಿ ಇಷ್ಟ ಆಗಿದೆ ಕತೆ ಅಂತೆಲ್ಲ ಮಾತಾಡಿ ಈಗ ಬಂದು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಫಸ್ಟು, ಯಾಕಂದ್ರೆ ಇವತ್ತು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀನಿ, ಎಲ್ಲ ಬೇಗ ಬೇಗ ಮಾಡ್ಕೋಬೇಕು. ಅನ್ನ ಹುಳಿ ಮಾಡೋ ಕೆಲಸ ಇದೆ, ಇನ್ಸ್ಟಾಮಾರ್ಟಲ್ಲಿ ಬೇಳೆ ಆರ್ಡರ್ ಮಾಡೋ ಕೆಲಸ ಇದೆ, ಇದು ಮುದ್ದೆ ಸ್ವಲ್ಪ ಕಿವುಚಿ ಇದೆಲ್ಲ ಮಾಡ್ತಾ ಇದ್ದೀನಿ ಇವಾಗ. ಇದೊಂದು ಅಂಬ್ಲಿ ಮಾಡ್ಕೊಂಡು ಸ್ವಲ್ಪ ಮೊಸರು ಹಾಕೊಂಡು ಕಿವುಚ್ಕೊಳ್ಳೋಣ. ಅನ್ನ ಇದೆ. ಸೊ ಎಸ್, ಅದು ಒಂದ್ ರೀತಿ ದೀರ್ಘವಾದ ಉಸಿರು ತಗೊಳ್ತಾ ನನ್ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಚೇಂಜ್ ಆಗ್ಬಾರ್ದು. ಇವಾಗ ನನ್ನ ಒಂದು ಏನು ನನ್ನ ಜೊತೆ ಯಾರು ಇರ್ತಾರೆ, ಯಾರು ಮಾತಾಡ್ತಾ ಇರ್ತಾರೆ, ನನ್ನ ಫ್ಯಾಮಿಲಿಯವರಾಗಿರ್ಬೋದು, ಇವಾಗ ವಿನೂನೇ ಆಗಿರ್ಬೋದು, ಅವ್ರೇನೇ ಒಂದ್ ಅವರ ಒಂದು ಬಿಹೇವಿಯರ್ಸ್ ತೋರಿಸ್ತಾ ಇದ್ರು ನಾನ್ ಅದಕ್ಕೆ ಚೇಂಜ್ ಆಗ್ಬಾರ್ದು, ನನ್ನ ತನ ನಾನು ಉಳಿಸ್ಕೊಳ್ಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಓಡ್ತಾ ಇದೆ. ಈಗ್ಲೂ ಅದೇ ಓಡ್ತಾ ಇದೆ. ಯಾವುದೇ ಕಾರಣಕ್ಕೂ ನನ್ನ ಒಂದು ಲೈಟ್ ಫೇಡ್ ಆಗ್ತಾ ಹೋಗ್ಬಾರ್ದು. ಇನ್ನು ನನ್ನನ್ನ ಆ ಎನ್ಕರೇಜ್ ಮಾಡಿ ನನ್ನ ಒಂದು ವರ್ಷನ್ ಏನಿದೆ ಅದನ್ನ ಬೆಟರ್ ಮಾಡ್ತಾ ಹೋಗ್ಬೇಕೇ ಹೊರತು ಯಾರು ನನ್ನನ್ನ ಒಂದು ಮಾನಸಿಕವಾಗಿ ತುಳಿಯುವಂತ ಕೆಲಸ ಮಾಡ್ಬಾರ್ದು. ಅದಂತೂ ಈ ಸತಿ ಅಂತೂ ನಾನು ಯಾವುದೇ ಕಾರಣಕ್ಕೂ ಆ, ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಸೊ ಇಲ್ಲಿ ಸ್ವಲ್ಪ ಈ ತರ ಮುದ್ದೆ ಮತ್ತೆ ಮೊಸರು ಹಾಕಿ ಕಿವುಚ್ಕೊಳ್ತಾ ಇದ್ದೀನಿ. ಮತ್ತೆ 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 ನೋಡ್ಕೊಳ್ಳೋದು ಮೈಕ್ ಆನ್ ಇದೆಯಾ ಏನು ಅಂತ. ಈಗ ಚಾರ್ಜ್ ಬೇರೆ ಫೋನಲ್ಲಿ ಒಂದ್ ನಲ್ವತ್ನಾಲ್ಕು ಪರ್ಸೆಂಟ್ ಇದೆ. ಇವತ್ತೆಲ್ಲ ಎಷ್ಟೊಂದು ಕೆಲ್ಸಗಳಿದೆ, ಚಾರ್ಜ್ ಬೇರೆ ಮಾಡ್ಕೊಳ್ಬೇಕು ಫೋನು. ಮೊಸರು ಇನ್ನೊಂದ್ ಚೂರು ಹಾಕೊಂಡೆ, ಚೆನ್ನಾಗಿ ಕಿವುಚ್ಕೋಬೇಕು. ಅದು ಗಟ್ಟಿ ಆಗಿತ್ತಲ್ಲ ಮುದ್ದೆ, ಚೆನ್ನಾಗಿತ್ತು ಮಾತ್ರ ಮುದ್ದೆ ನಿನ್ನೆ. ನೋಡಿ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ, ಇದು ರೆಸಿಪಿ ಹೇಗ್ ಮಾಡೋದು ಅಂತ ತಿಳಿಸ್ಕೊಟ್ಟಿದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ ಸ್ನೇಹಿತರೆ. ಆಲ್ ಅನ್ನೋ ಬೆಲ್ ಒತ್ತಿ ತಪ್ಪದಿರ, ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನನ್ನ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಜೊತೆಗೆ healing ಜರ್ನಿ ಟಿಪ್ಸ್ಗಳು, ಈ ಒಂದು ಏನು ನಾರ್ಸಿಸಿಸಮ್ ರಿಕವರಿ ವಿಡಿಯೋಸ್ಗಳು, ಸೈಕಾಲಜಿ ವಿಡಿಯೋಸ್ಗಳು ಬರ್ತಾ ಹೋಗುತ್ತೆ healing ಜರ್ನಿಯಲ್ಲಿ. ಸೊ ಯಾರಾದ್ರೂ ಮಾನಸಿಕ ತೊಳಲಾಟಗಳಿಂದ ಬಳಲ್ತಾ ಇದ್ರೆ, ಮಾನಸಿಕ ನೆಮ್ಮದಿ ಕಂಡುಕೊಳ್ಬೇಕು ಅಂತ ಆ, ನಿಮ್ಮ ಮನಸ್ಸಲ್ಲಿ ಅನ್ನಿಸ್ತಾ ಇದ್ರೆ ದಯವಿಟ್ಟು ನನ್ನ ವಿಡಿಯೋಸ್ಗಳನ್ನ ಚೆಕ್ ಮಾಡಿ, ಖಂಡಿತವಾಗ್ಲೂ ಹೆಲ್ಪ್ ಆಗತ್ತೆ.
ಸೊ ಕ್ಯೂಚ್ ಆಯ್ತು. ನೋಡೋಣ, ಈರುಳ್ಳಿ ರಾತ್ರಿ ಸ್ವಲ್ಪ ತಿಂದಿದ್ದು. ಕರೆಂಟ್ ಬೇರೆ ಹೋಯ್ತಲ್ಲಪ್ಪ, ಶೆಟ್, ಕರೆಂಟ್ ಬೇರೆ ಹೋಗಿದೆ. ಛೇ, ಕರೆಂಟ್ ಬೇರೆ ಹೊರ್ಟೋಯ್ತು. ಏನ್ ಮಾಡೋದು ಇವಾಗ? ಫೋನ್ಗಳು ಚಾರ್ಜ್ ಇಲ್ಲ. ಓ, ಇಲ್ಲಿದೆ ಈರುಳ್ಳಿ, ರಾತ್ರಿದ ಈರುಳ್ಳಿ ಇತ್ರ ಇದನ್ನ ಒಂದ್ ಸ್ವಲ್ಪ ಹೆಚ್ಚು ಹಾಕ್ತೀನಿ. ಅದೇ ಹುಡುಕ್ತಾ ಇದ್ದೆ ಫ್ರಿಡ್ಜ್ ಅಲ್ಲಿ ಏನಾದ್ರು ಇಟ್ಟಿದ್ದಾನ ಈರುಳ್ಳಿ ಅಂತ. ಇವತ್ ಯಾವ ವಾರ? ಸ್ಯಾಟರ್ಡೆ. ಯಾಕಂದ್ರೆ ಟ್ಯೂಸ್ಡೇ ಆದ್ರೆ ಇಡೀ ದಿವಸ ಕರೆಂಟ್ ಹೋಗ್ಬಿಡುತ್ತೆ ರಾತ್ ಸಂಜೆವರೆಗೂ. ಕೆಲವು ಸರ್ತಿ ಆಲ್ಮೋಸ್ಟ್ ಯಾವಾಗ್ಲೂ ಟ್ಯೂಸ್ಡೇಸ್ ಕರೆಂಟ್ ತುಂಬಾ ಹೊತ್ತೋಗುತ್ತೆ. ಆಯ್ತಾ, ಈರುಳ್ಳಿ ಸ್ವಲ್ಪ ಇತ್ತು ಆಯ್ತಾ, ಅದನ್ನ ಹೆಚ್ಕೊಳ್ತಾ ಇದೀನಿ. ನೋಡೋಣ, ಬರ್ಬೋದು ಕರೆಂಟ್ ಇವಾಗ. ಸೊ ಈರುಳ್ಳಿ ಎಲ್ಲ ಹೆಚ್ಚಾಯ್ತು, ಹಾಕೊಳ್ಳೋಣ ಇದಕ್ಕೆ. ಈರುಳ್ಳಿ ಆಯ್ತು. ಇವಾಗ ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕೋಣ. ನೀರ್ ಬೇರೆ ಕಾಯಿಸ್ಬೇಕು. ನೋಡಿ ಎಷ್ಟು ಕೆಲ್ಸಗಳಿದೆ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಇದು ಸಜ್ಜೆ ಹಿಟ್ಟು, ರಾಗಿ ಹಿಟ್ಟು ಮತ್ತೆ ಎಲ್ಲ ಇದೆ. ಎರಡು ಹಿಟ್ಟು ಆಯ್ತಾ, ಸಜ್ಜೆ ಹಿಟ್ಟು ರಾಗಿ ಹಿಟ್ಟಿದೆ. ಇವಾಗ ಇದ್ರಲ್ಲಿ ಈರುಳ್ಳಿ ಇದೆ, ಮತ್ತೆ ಉಪ್ಪಿನ ಅಂಶ ಇರುತ್ತೆ. ಉಪ್ಪು ಹಾಕಿಲ್ಲ ನಾನು ಮುದ್ದೆ ಮಾಡುವಾಗ, ಈಗ ಹಾಕ್ತೀನಿ. ಮೊಸರು ಇದೆ, ನೀರಿದೆ. ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಬೋದು. ಮೊದಲು ಮಾಡ್ಕೊಳ್ತೀರಿ ಅಲ್ವಾ ನೀವು ನೋಡಿ. ಸೊ ಇವಾಗ ಎಲ್ರಿಗೂ ಗೊತ್ತಿರುತ್ತೆ, ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಹಾಕುವುದು ಬೇಡ ಅನ್ಸುತ್ತೆ ನಿಮ್ಗೆ ಈಗ. ಓಕೆ, ನೀರೊಂದು ಕಾಯಕ್ಕಿಡ್ಬೇಕು ಫಸ್ಟ್. ಆಕ್ಚುಲಿ ಈಗ ಬೆಂಕಿ ಪಟ್ಟಣ ಬೇರೆ ತಗೋಬೇಕು. ಕರೆಕ್ಟ್, ಇನ್ಸ್ಟಾಮಾರ್ಟ್ ಅಲ್ಲಿ ಅದೊಂದು ಆರ್ಡರ್ ಮಾಡೋ ಕೆಲಸ ಇದೆ. ಈಗ ಇನ್ಸ್ಟಾಮಾರ್ಟ್ ಅಲ್ಲಿ ಬೇಳೆ ಮತ್ತೆ ಬೆಂಕಿ ಪಟ್ಟಣ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇಷ್ಟು ಆರ್ಡರ್ ಮಾಡ್ಬೇಕು. ಸೊ ನೀರು ಬಿಸಿಗಿಡ್ತಾ ಇದೀನಿ. ಸೊ ಇದಕ್ಕೊಂಚೂರು ಉಪ್ಪು ಹಾಕೋ ಕೆಲಸ ಇದೆ. ಮೊಸರು ಒಳಗಡೆ ಇಡ್ಬೇಕು. ಕರೆಂಟೇ ಬರ್ತಾ ಇಲ್ಲ ಸ್ನೇಹಿತರೆ. ಚಾರ್ಜ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು ಫೋನು. ಎಸ್, ಇದನ್ನ ಬಿಸಿಗಿಡೋಣ. ಒಂದೇ ಒಂದ್ ಕಡ್ಡಿ ಇರ್ಬೇಕು, ಅಥವಾ ಇದೆ ಅನ್ಕೊಳ್ತೀನಿ. ಒಂದ್ ಕಡ್ಡಿ ಇದೆ ಅಷ್ಟೇನೆ. ಎಸ್, ಒಂದೇ ಕಡ್ಡಿ ಇರೋದು ಖಾಲಿ ಆಯ್ತು. ಸತ್ಯ, ನಾನು ಎಮರ್ಜೆನ್ಸಿಗೆ ಅಂತ ನಿನ್ನೆ ಒಂದ್ ಕಡ್ಡಿ ಹಂಗೆ ಇಟ್ಟಿದ್ದೆ. ಓಕೆ, ಈಗ ಅನ್ನ ಮತ್ತೆ ಅದೊಂದು ಗೊಜ್ಜು ಇದೆ, ಜೊತೆ ರಾಗಿ ಅಂಬ್ಲಿ ಇದೆ. ಅಷ್ಟು ರಾಗಿ ಅಂಬ್ಲಿ ಕುಡಿದ್ ಬಿಡೋಣ. ಸೊ ತೋರಿಸ್ತೀನಿ ಇದು, ಬನ್ನಿ ಹೇಗಾಗಿದೆ ಅಂತ. ಚೂರು ಉಪ್ಪು ಹಾಕಿ ತಿರುಗಿಸ್ತೀನಿ ಫಸ್ಟ್, ಆಯ್ತಾ?
ಸ್ವಲ್ಪ ನೋಡಿ ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ತೋರಿಸ್ತೀನಿ ಬನ್ನಿ. ಎಸ್ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನ ಈರುಳ್ಳಿ ಎಲ್ಲ ಹಾಕೊಂಡು ತಿನ್ಬೋದು. ಮನೆಯಲ್ಲೂ ನಮ್ಮಮ್ಮ ಇದೇ ತರನೇ ಮಾಡ್ತಾ ಇದ್ದಿದ್ದು, ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ರು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ. ಇದು ಸ್ವಲ್ಪ ಬಿಳಿ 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 ಇದೆ, ಏನಕ್ಕಂದ್ರೆ ಸಜ್ಜೆ ಹಿಟ್ಟೆಲ್ಲ ಮಿಕ್ಸ್ ಅಲ್ವಾ, ಹಾಗಾಗಿ ಕಪ್ಪಗಿಲ್ಲ. ಇಲ್ಲಾಂದ್ರೆ ಸ್ವಲ್ಪ ಕಪ್ಪಗೆ ಬರೋದು ಬರೀ ರಾಗಿ ಆದ್ರೆ ಚೆನ್ನಾಗಿರುತ್ತೆ ಅದನ್ನು ಕೂಡ. ಸೊ ಎಸ್, ಇದಾಗಿದೆ. ನೀರು ಸ್ವಲ್ಪ ಬಿಸಿಗಿಟ್ಟಿದ್ದೀನಿ, ಅನ್ನ ಒಂದಿಷ್ಟಿದೆ ನಾನು ಹೇಳ್ದಂಗೆ. ಗೊಜ್ಜು ಫಸ್ಟ್ ಇದನ್ನ ಕುಡ್ಕೊಳ್ತೀನಿ ನಾನು, ಆಯ್ತಾ? ಮತ್ತೆ ಸಿಗ್ತೀನಿ ನಿಮ್ಗೆ. ಇಲ್ಲಿ ಗಾಜಿನ ಗ್ಲಾಸ್ಗೆ ನಾನು ಒಂದಿಷ್ಟ ಅಷ್ಟೇ ಹಾಕೊಳ್ತೀನಿ, ಎಷ್ಟು ಕುಡಿಯೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಹಾಕೊಳ್ತೀನಿ ಇವಾಗ. ಹ್ಮ್ ಇದಿಷ್ಟನ್ನ ಫ್ರಿಜ್ಜಲ್ಲಿ ಇಡ್ತೀನಿ ನಾನು, ಮತ್ತೆ ಆಮೇಲೆ ಕುಡಿಯೋಕ್ಕಾಗತ್ತೆ. ಇದನ್ನ ಕುಡಿದು ಅನ್ನ ಮತ್ತೆ ಇದನ್ನ ತಿಂತೀನಿ, ಸಾಕು. ಇವಾಗ ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಸೊ ಇದಿಷ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ, ಜಾಸ್ತಿ ಆಗುತ್ತೆ. ಮಧ್ಯಾಹ್ನ ಹೊರಡಕ್ ಮುಂಚೆ ಒಂದ್ ಸ್ವಲ್ಪ ಕುಡಿಯೋಕ್ಕಾಗತ್ತೆ. ಪಾತ್ರೆ ಬೇರೆ ಇದೆ ನೋಡಿ, ಅಷ್ಟು ಪಾತ್ರೆ ತೊಳೆಯೋ ಕೆಲಸ ಇದೆ. ಸೊ ಇದು ಫ್ರಿಜ್ಜಲ್ಲಿ ಇಡೋಣ. ಓ, ಈ ಫ್ರಿಜ್ ಬೇರೆ ಆನ್ ಇಲ್ಲ ಅಲ್ವಾ, ಕರೆಂಟ್ ಇಲ್ಲ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಕರೆಂಟೇ ಇಲ್ವಲ್ಲಪ್ಪ. ನೀರನ್ನು ಮುಚ್ಚಿಟ್ಟಿರೋಣ ಸದ್ಯಕ್ಕೆ, ಇದು ಕುಡಿತೀನಿ. ನೀರೊಂದು ಬಿಸಿ ಆಗ್ತಾ ಇದೆ, ಅದನ್ನು ಮುಚ್ಚಿಡ್ಬೇಕು. ಎಲ್ಲ ಸ್ವಲ್ಪ ಅವಾಗಿಂದ ಅವಾಗ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಅಷ್ಟು ಪಾತ್ರೆ ಬೇರೆ ಇದೆ ಅಷ್ಟೇ. ನೋಡಿ, ಫಸ್ಟ್ ಕುಡಿತೀನಿ ಅನ್ನನೂ ಸಾರು ಇದು ಹಾಕೊಂಡ್ಬಿಡ್ತೀನಿ ಸುಮ್ಮನೆ, ಎಲ್ಲ ಬೇರೆ ಬೇರೆ ಟೈಮ್ ಯಾಕೆ, ಒಂದೇ ಸತಿ ಹಾಕೊಂಡ್ಬಿಡೋಣ. ಇದ್ರಲ್ಲೇ ಹಾಕೊಳ್ತೀನಿ ಸುಮ್ಮನೆ, ದೊಡ್ಡ ತಟ್ಟೆ ಬೇಡ. ಅನ್ನ ಎಲ್ಲ ಹಾಕೋ, ಬೇಗ ಬೇಗ ಕೆಲ್ಸನೂ ಮುಗಿಯುತ್ತೆ.
ಒಂಚೂರು ಬಳದ ಹಾಕೊಳ್ತೀನಿ. ಎಸ್ ಸ್ನೇಹಿತರೆ, ಈಗ ಇದೊಂಚೂರು ಬಳದ್ ಹಾಕೊಂಡ್ಬಿಡೋಣ. ಕರೆಂಟ್ ಬಂತು. ನಾನು ಇವಾಗ ತಿನ್ನೋವಾಗ ಚಾರ್ಜ್ ಹಾಕ್ಬಿಡ್ತೀನಿ, ತಿನ್ನೋದು ಪೂರ್ತಿ ಇದು ವ್ಲಾಗ್ ಮಾಡಕ್ಕಾಗಲ್ಲ. ಫಸ್ಟ್ ಇವಾಗ ಚಾರ್ಜಿಗೆ ಹಾಕೋಣ ಸದ್ಯ. ಈಗ ಅನ್ನಕ್ಕೆ ಗೊಜ್ಜಿದೀನಿ, ಹಾಕೊಂಡಿದ್ದೀನಲ್ಲ, ಗೊಜ್ಜು ಒಂದ್ ಸ್ವಲ್ಪ ಇದೆ, ಅನ್ನ ಅನ್ನ ಜಾಸ್ತಿ ಇದೆಯಲ್ಲ, ಸ್ವಲ್ಪ ಮೊಸರು ಕೂಡ ಹಾಕೊಳ್ತೀನಿ. ಉಪ್ಪಿನಕಾಯಿ ಒಂಚೂರು ಹಾಕೊಳ್ತೀನಿ. ಮೊಸರು ಅಷ್ಟೇ, ಫ್ರಿಜ್ಜಲ್ಲಿ ಇಡೋಣ. ಎಸ್, ಈಗ ಇದಕ್ಕೆ ಇನ್ನೊಂಚೂರು ಉಪ್ಪು ಹಾಕೊಳ್ತೀನಿ. ಅನ್ನ ಇದೆಯಲ್ಲ, ಅನ್ನ ಏನ್ ಗೊತ್ತಾ, ನಾನಿಲ್ಲಿ ಅನ್ನ ಮೊಸರು ಮತ್ತೆ ಅದು ಗೊಜ್ಜು ಹಾಕಿದೀನಿ. ಚೂರು ಉಪ್ಪು ಹಾಕ್ತೀನಿ ಅದ್ರ ಮೇಲೆ, ಚೂರು ಉಪ್ಪಿನಕಾಯಿ ಹಾಕೊಳ್ತೀನಿ. ಸ್ವಲ್ಪ ಉಪ್ಪಿನಕಾಯಿ. ಸೊ ನಂದು ಊಟ ರೆಡಿ ನೋಡಿ. ಇವಾಗ ಇಷ್ಟು ಬಿಸಾಕ್ಬೇಕಾಗಿತ್ತಾ? ನಾ ಏನಾದ್ರು ನಾನು ಇನ್ನು ಆಚೆನೆ ತಿನ್ನೋಣ ಅಂತ ಹೋಗಿದ್ದಿದ್ರೆ ಇಷ್ಟು ಅನ್ನ ವೇಸ್ಟ್ ಆಗಿರೋದು, ಮುದ್ದೆ ವೇಸ್ಟ್ ಆಗಿರೋದು, ಮತ್ತೆ ಆಮೇಲೆ ಉಳಿಯಲ್ಲ, ಸರಿ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಅಂದ್ರೆ ಆಸೆ ಇಷ್ಟ ಆಗುತ್ತೆ Vinu ಜೊತೆ ಆಚೆ ತಿನ್ನೋಣ ಅಂತ, ಬಟ್ ಆ ಒಂದು ಆಸೆನ ಅದುಮ್ಕೊಂಡು ಇಟ್ಕೊಂಡು ಇರ್ಲಿನಪ್ಪ ಬೇಡ ಇದನ್ನ, ಯಾಕಂದ್ರೆ ನಿನ್ನೆ ರಾತ್ರಿ ಮಾಡ್ಕೊಂಡಿದ್ನಲ್ಲ, ಇದನ್ನ ತಿನ್ನೋಣ ಅಂತ. ಇದಿಷ್ಟು ತಿನ್ಕೊಳ್ತೀನಿ, ಇದನ್ನ ಕುಡಿತೀನಿ, ಮತ್ತೆ ಸಿಗ್ತೀನಿ. ಓಕೆನಾ ಸ್ನೇಹಿತರೆ? ಸೊ ತೋರಿಸ್ತೀನಿ ಬನ್ನಿ ಒಂದು. ಸ್ನೇಹಿತರೆ, ತಿನ್ನೋದು ವ್ಲಾಗ್ ಈಗ ಮಾಡೋಕ್ಕಾಗಲ್ಲ, ಜಸ್ಟ್ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದಿಷ್ಟು ನನ್ನ ಫುಡ್ ಇವಾಗ ಬೆಳಗಿನ ಫುಡ್ಡು. ಸೊ ಇದಿಷ್ಟು ತಿನ್ನುವಷ್ಟರಲ್ಲಿ ಸ್ವಲ್ಪ ಚಾರ್ಜ್ ಆಗ್ಲಿ ಅಂತ ಬಿಟ್ಬಿಡ್ತೀನಿ, ಫೋನ್ ಚಾರ್ಜಿಗೆ ಬಿಟ್ಬಿಡ್ತೀನಿ ಇವಾಗ. ಓಕೆನಾ? ನೀರು ಬಿಸಿ ಆಗುತ್ತೆ, ಎಷ್ಟು ತಿನ್ಕೊಳ್ತೀನಿ ಈಗ. ಜೊತೆಗೆ ತಿನ್ನೋದ್ರ ಜೊತೆ ತಿಂದಾದ್ಮೇಲೆ ಪಾತ್ರೆ ತೊಳೆಯೋ ಕೆಲಸ ಇದೆ. ಇಷ್ಟು ಕೆಲಸ ಮಾಡ್ಕೊಳ್ಳೋವರೆಗೂ ಚಾರ್ಜ್ ಆಗ್ಲಿ. ಜೊತೆಗೆ ಇನ್ಸ್ಟಾಮಾರ್ಟ್ ಅಲ್ಲಿ ಆರ್ಡರ್ ಮಾಡಿ ತರ್ಸ್ಕೊಳ್ಳೋ ಕೆಲಸ ಇದೆ. ನೆಕ್ಸ್ಟ್ ಕ್ಲಿಪ್ಪಿಂಗ್ ನಿಮ್ಗೆ ಇನ್ಸ್ಟಾಮಾರ್ಟ್ ಇಂದ ಬಂದ ಮೇಲೆ ಏನೇನ್ ತಗೊಂಡಿದೀನಿ ಅಂತ ಹೇಳ್ತೀನಿ, ಓಕೆನಾ?
ಸ್ನೇಹಿತರೆ, ಮುಂದಿನ ವ್ಲಾಗ್ ನಲ್ಲಿ ವಿನುಗೋಸ್ಕರ ನಾನು ಪ್ರೀತಿಯಿಂದ ಮೆಂತ್ಯ ಬೇಳೆ ಹುಳಿ ಹಾಗೂ ಅನ್ನ ಹಾಗೂ ಇನ್ನು ಏನೆಲ್ಲ ಆ, ಮಾಡ್ಕೊಂಡು ತಗೊಂಡು ಹೋದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಜೊತೆಗೆ ಇನ್ಸ್ಟಾಮಾರ್ಟ್ ಇಂದ ಏನೆಲ್ಲ ತಗೊಂಡೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಎಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ thank you so much. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರಗಳೊಂದಿಗೆ, ಒಳ್ಳೆಯ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು ಸ್ನೇಹಿತರೆ. ತಪ್ಪದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.